Welcome back my YouTube channel. ನಾನು ನಿಮ್ಮ ಹಳ್ಳಿ ಹುಡುಗಿ Ramya Santhosh. ಇವತ್ತಿನ ವಿಡಿಯೋ ಏನು ಅಂದ್ರಪ್ಪ, ಇನ್ಸ್ಟಾಲ್ಮೆಂಟಲ್ಲಿ ಮನೆಗೆ ಏನೇನು ಐಟಮ್ ತೊಗೊಂಡಿದ್ದೀವಿ ಅಂತ ಹೇಳ್ತೀನಿ. ಇವನು ನಮ್ಮ ಅಕ್ಕನ ಮಗ. ಯಾವ್ದಾವ್ದು ತೊಗೊಂಡಿದ್ದೀವಿ ಮನೆಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಒಂದೇ ಸಲ ಯಾವುದೂ ತೊಗೊಂಡಿಲ್ಲ, ಒಂದೊಂದಾಗಿ ಒಂದೊಂದಾಗಿ ತೊಗೊಂಡಿದ್ದೀವಿ. ಅದು ಏನೇನು ತೊಗೊಂಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಇನ್ಸ್ಟಾಲ್ಮೆಂಟು ಅಲ್ಲಿ ಫ್ರಿಜ್ಜು ತೊಗೊಂಡಿದ್ದೆ ಫ್ರೆಂಡ್ಸ್, ಡಬಲ್ ಡೋರ್ದು. ಇದು ತೊಗೊಂಡು 3 ವರ್ಷ ಆಯಿತು. 3 ವರ್ಷ ಲೋನ್ ಕ್ಲಿಯರ್ ಆಗೈತೆ ಇದರಲ್ಲಿ. ಇದು ಎಷ್ಟು ಮಂತ್ಲಿ ಮಂತ್ಲಿ ಎಷ್ಟು ಕಟ್ತಿದ್ವು ಅನ್ಕೊಂಡು ಹೇಳ್ತೀವಿ. ಇದು ಮರ್ತೋಗ್ಬಿಟ್ಟೈತೆ, ಬಟ್ ಬೇರೆದು ಯಾವುದೋ ರೀಸೆಂಟಾಗಿ ಕಟ್ತಿದ್ವಿ, ಅದೆಲ್ಲ ಹೇಳ್ಕೊಡ್ತೀನಿ ಬನ್ನಿ. ಮತ್ತು ಇದೊಂದು TV ತೊಗೊಂಡಿದ್ದು LEDದು. ಇದು ನಮ್ಮ ಅಕ್ಕನ ಮಕ್ಕಳು ಹಾಳು ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್, ಅದರಿಂದ ಅದು ಆಗ್ತಾಯಿಲ್ಲ. ಇದು ತೊಗೊಂಡು ಒಂದು 15 ವರ್ಷ ಆಗಿದೆ, ಇದರಲ್ಲೇ ನೋಡ್ತಾ ಇದ್ದೀವಿ ಈಗ. ಇದೇನು ಇನ್ಸ್ಟಾಲ್ಮೆಂಟಲ್ಲಿ ಏನಿಲ್ಲ, ಇದು ಮಾತ್ರ ತೊಗೊಂಡಿದ್ದು. ಇದು ಕ್ಲಿಯರ್ ಆಗೈತೆ, ಬಟ್ ಬೋರ್ಡ್ ಹೋಗೈತೆಲ್ಲ, ಸುಮ್ಮನೆ ಯಾಕೆ ಇಟ್ಕೊಳ್ಳೋದು, ಬೇರೆಯವ್ರಿಗೆ ಇದು ಮಾಡೋದು, ರಿಪೇರಿ ಮಾಡ್ಸೋಕ್ಕೆ 15,000 ಆಗುತ್ತೆ ಅಂದ್ಬಿಟ್ಟು ಏನು ಮಾಡಿಲ್ಲ. ಅದಕ್ಕಿಂತ ಬೇರೆದೇ ತಗೋಬೋದಲ್ಲ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಇಟ್ಟಿದ್ದೀವಿ ಅಷ್ಟೇ. ಮತ್ತು ಇದು washing machine, ಇದು ಕೂಡ ನಮ್ಮಮ್ಮ ಮುಚ್ಚಿಟ್ಟಿದ್ದಾರೆ ಫ್ರೆಂಡ್ಸ್, ಧೂಳಾಗತ್ತೆ ಅಂತ. ಇದು ಕೂಡ ಇನ್ಸ್ಟಾಲ್ಮೆಂಟೇ. ಇದು ರೀಸೆಂಟಾಗಿ ಕಟ್ತಾ ಇದ್ದೀವಿ, ಈಗ ಒಂದು 6 ಮಂತ್ ಆಗೈತೆ, ಇಲ್ಲ 6 ಮಂತ್ ಆಗೈತೆ. ಇದ್ರ ಜೊತೆ ಇದೊಂದು UPS ತೊಗೊಂಡಿದ್ದು, ಇದು ಧೂಳಾಗತ್ತೆ ಅಂದ್ಬಿಟ್ಟು ನಮ್ಮಮ್ಮ ಇಟ್ಟಿದ್ದಾರೆ UPS friends. ಇದು ಯಾವ ಕಂಪ್ನಿದು ಅಂದ್ರೆ ಹೈಯರ್ ಕಂಪ್ನಿದು, ತುಂಬಾ ಚೆನ್ನಾಗೈತೆ. ನೀವು ಯಾರು ತಗೊಂಡಿಲ್ಲ ಅಂತಂದರೆ ಹೈಯರ್ ಕಂಪ್ನಿ ಯೂಸ್ ಮಾಡಿ, ಬಟ್ಟೆ ಎಲ್ಲ ನೀಟಾಗಿ ಕೊಳೆ ಹೋಗುತ್ತೆ ಫ್ರೆಂಡ್ಸ್. ಎಷ್ಟು ನೀಟಾಗಿ ಹೋಗುತ್ತೆ ಅಂದರೆ, ಗದ್ದೆಲೆಲ್ಲ ಕೆಲಸ ಮಾಡಿರೋರು ಸ್ವಲ್ಪ ಕೊಳೆಯಾಗಿರ್ತಾರೆ, ಬಟ್ಟೆ ಎಲ್ಲ ಕೊಳೆಯಾಗಿರುತ್ತೆ ಫ್ರೆಂಡ್ಸ್. ಅದು ತುಂಬಾ ಕ್ಲೀನ್ ಮಾಡುತ್ತೆ ಇದು. ಯಾವಾಗಲಾದ್ರು ಇದ್ರದ್ದು ವೀಡಿಯೋ ಹಾಕ್ತೀನಿ. ಇದು ಮಂತ್ಲಿ 5,000 ಕಟ್ತಿದ್ವಿ ಅದೇ ಇದು UPS ಮತ್ತು ವಾಷಿಂಗ್ ಮಿಷಿನಿಂದ. ಇನ್ನೊಂದಿದೆ, ಬನ್ನಿ ತೋರಿಸ್ತೀನಿ. ಇದೊಂದು ಫ್ರೆಂಡ್ಸ್ ಕೂಲರು. ಇದು ಇನ್ಸ್ಟಾಲ್ಮೆಂಟ್ ಎಲ್ಲ ತಗೊಂಡಿರೋದು. ಬೇಸಿಗೆಲ್ವ ಫ್ರೆಂಡ್ಸ್, ತುಂಬಾ ಶೆಕೆ ಆಗ್ತಿತ್ತು, ಫ್ಯಾನ್ ಬೇರೆ ಸರಿಯಾಗಿ ಓಡ್ತಿರಲ್ಲ, ಅದಕ್ಕೆ ಇದೊಂದು ತೊಗೊಂಡಿದ್ವಿ. ಎಲ್ಲ ಒಂದೇ ಸಲ ತೊಗೊಂಡಿಲ್ಲ, ಒಂದೊಂದಾಗಿ ತೊಗೊಂಡಿದ್ದೀವಿ. ಸದ್ಯದ್ರಲ್ಲಿ ರೀಸೆಂಟಾಗಿ ಕಟ್ತಾ ಇರೋದು ಮಂತ್ಲಿ ಮಂತ್ಲಿ EMI ಅಂದರೆ ಇದೊಂದು ಮತ್ತು washing machine, UPS. ನಿಮ್ಮ ಮನೆಗೆ ಯಾರೆಲ್ಲ ತೊಗೋಬೇಕು ಅಂತ ಅಂದಿರ ಒಂದೇ ಸಲ ಹಣ ಇಟ್ಟು ಕೊಡಿ. ಕೂಲರ್ ಯಾರಿಗೆ ಹಾಕಿದ್ದೀವಿ ಅಂದರೆ ಇಬ್ಬರು ಮಕ್ಕಳು ಮಲಗಿದ್ದಾರೆ ನೋಡಿ, ಅವ್ರಿಗೆ. ಅವರು ಫ್ಯಾನ್ ಇಲ್ಲ ಅಂದ್ರೆ ಇರೋದೇ ಇಲ್ಲ ತಣ್ಣಗಾಗಕ್ಕೆ, ಈಗ ಅಳ್ತಿದ್ದಾರೆ.
ಇದು ಕೂಲರ್ ಬಂದುಬಿಟ್ಟು ಇದ್ರ ಜೊತೆಗೆ ಒಂದು fridge ತೊಗೊಂಡಿದ್ದಾರೆ. ನಾವು ಅವ್ರ ಫ್ರೆಂಡಿಗೆ ಅಂತ ಕೊಡಿಸಿದ್ದಾರೆ ಫ್ರೆಂಡ್ಸ್. ಅದು ಇದು ಸೇರಿಸಿ EMI ಕಟ್ತಿದ್ದಾರೆ. ಅದು 3000 ಚಿಲ್ಲರೆ ಇರಬೇಕು ಎರಡು ಸೇರಿಸಿ, ನಂಗೆ ಅಷ್ಟು ಗೊತ್ತಿಲ್ಲ. ನೋಡಿ, ನೀವು ಕೂಡ ಒಂದೊಂದಾಗಿ ಮನೆಗೆ ಐಟಮ್ ತೊಗೋಬೋದು ಅಂತಂದ್ರೆ ಒಂದೇ ಸಲ ಮನೆಗೆ ಐಟಮ್ ತೊಗೊಳಕ್ಕಾಗಲಿಲ್ಲ ಅಂದರೆ ಇನ್ಸ್ಟಾಲ್ಮೆಂಟಲ್ಲಿ ಮಂತ್ಲಿ ಮಂತ್ಲಿ ಕಟ್ಬೋದು ಫ್ರೆಂಡ್ಸ್. ಹಾಗೆ ಮನೆಗೆ ಐಟಮ್ ಬಂದಾಗ ಹೋಗುತ್ತೆ, ತಿಂಗ ತಿಂಗ ಕಟ್ದಾಗೂ ಕಾಣಿಸಲ್ಲ. ಒಂದೊಂದು ಸಲ ರಿಸ್ಕ್ ಆಗ್ಬೋದು. ಬಟ್ ಏನಂತಂದ್ರೆ ಅವಾಗ ಅದಕ್ಕೋಸ್ಕರ ಅಂತ ದುಡ್ಡು ಇಟ್ಟಾಗ ಮನೆಗೊಂದು ಐಟಮ್ಮು, ಅಯ್ಯೋ ನಾನು ಸಂಪಾದನೆ ಮಾಡಿದ ದುಡ್ಡಲ್ಲಿ ತಗೊಂಡೆ, ಇಲ್ಲ ಯಾವುದ್ರಲ್ಲೋ ಸೇವಿಂಗ್ ಮಾಡಿದ್ರಲ್ಲಿ ದುಡ್ಡಲ್ಲಿ ತಗೊಂಡೆ ಅಂತ ನಮಗೆ ಮೆಮೊರೇಬಲ್ ಆಗಿರುತ್ತೆ. ನೀವು ಕೂಡ ಆ ಥರ ಐಡಿಯಾ ಇಟ್ಕೊಂಡು ಮಾಡಿ. ಒಂದೇ ಸಲ ಯಾವುದೇ ವಸ್ತುನಾಗಲಿ ಏನೇ ಆಗಲಿ ತಗೋಬೇಕಾದ್ರೆ ತುಂಬಾ ಕಷ್ಟ, ಯಾಕೆಂದರೆ ಅಷ್ಟೊಂದು ಅಮೌಂಟ್ ಇರಲ್ಲ. ನನ್ನ ಮಗ ಅಳ್ತಿದ್ದಾನೆ ಫ್ರೆಂಡ್ಸ್, ಮಲಗಿದೆ ಎದ್ದಿದ್ದಾನೆ. ಅದಕ್ಕೆ ನೀವು ಕೂಡ ದುಡ್ಡಿರೋರು ತೊಗೊಳ್ಳಿ, ದುಡ್ಡಿರಲ್ಲ ಅಂತಂದವ್ರು ಈ ಥರ ಟ್ರೈ ಮಾಡಿ, ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಯಾವ ಶೋರೂಮಲ್ಲಿ ತೊಗೊಂಡೆ ನನಗೆ ಅದು ಇದೆಲ್ಲ ಯಾವ ಶೋರೂಮಲ್ಲಿ ತಗೊಂಡೆ ಅಂತ ನಂಗೆ ನೆನಪಿಲ್ಲ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಹೋಗಿ ತಂದಿರೋದು. ಬಟ್ ಅವ್ರು ಕೇಳಿಬಿಟ್ಟು ಬೇರೆ ಮೊಬೈಲು ಎಷ್ಟು ತೊಗೊಂಡಿದ್ದೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ. ಮಕ್ಕಳು ಇಬ್ಬರು ಅಳ್ತಿದ್ದಾರೆ ನೋಡಿ, ಇಬ್ಬರು ಅಳ್ತಿದ್ದಾರೆ, ತೂಗ್ತಾ ಇದ್ದೀನಿ. Bye friends. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗಿ. Bye friends.